ಎಲ್ಲರಿಗೂ ನಮಸ್ಕಾರ. ಇದು ಒಂದು ವಿಶೇಷ ಸಂವಾದ ಕಾರ್ಯಕ್ರಮ. ಇದೊಂದು ರೀತಿಯ ಮಾತುಕತೆ. ಇದೊಂದು ರೀತಿಯಲ್ಲಿ ಒಂದು ಹೃದಯದಿಂದ ಇನ್ನೊಂದು ಹೃದಯಕ್ಕೆ, ಆ ಮೂಲಕ ನಿಮ್ಮ ಹೃದಯವನ್ನು ತಟ್ಟುವ ಯತ್ನ. ಎಸ್, ನನ್ನ ಜೊತೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಅವರು ಡಾಕ್ಟರ್ ಸಿ.ಕೆ. ಮೌಲಾ ಶರೀಫ್ ಅವರು, ಸಾಮಾಜಿಕ ಕಾರ್ಯಕರ್ತರು, ಹೀಗೆ ಬಹುಮುಖ ಪ್ರತಿಭೆಯ ವ್ಯಕ್ತಿ. ಅವ್ರನ್ನ ಈ ಮೊದಲ ಚರ್ಚೆಗೆ ಸ್ವಾಗತಿಸ್ತೀನಿ. Sir, welcome to the show. Sir, ಮೊದಲ ಪ್ರಶ್ನೆ ನನಗೆ, ನಾನು ಹಿಂದಿನ ಸಲ ಹೇಳಿದೆ, ನಿಮ್ಮ ಯಾವುದೋ ಒಂದು ಕಮ್ಯುನಿಟಿಗೆ ನಿಮ್ಮ ಸೀಮಿತಗೊಳಿಸೋದು ನನಗೆ ಇಷ್ಟ ಇಲ್ಲ. I don't do it. ಯಾಕಂದರೆ ನೀವು ಜಾತಿ ಕೋಮುವನ್ನು ಮೀರಿದ ವ್ಯಕ್ತಿಯಾಗಿದ್ದೀರಿ. ಬಟ್ ನನಗೆ ಒಂದು ರೀತಿ ಯು ಸಿ ನನ್ನನ್ನು ಕಾಡುವ ಪ್ರಶ್ನೆ ಅಂದರೆ, ಯಾಕೆ ಅಲ್ಪಸಂಖ್ಯಾತರೇ ಕೆಲವರ ದೇಶ ಪ್ರೇಮವನ್ನು ಪ್ರಶ್ನಿಸುವ ಸ್ಥಿತಿ ಯಾಕೆ ಬರುತ್ತೆ? ಕೆಲವರು ಇಂಡಿಯಾದಲ್ಲಿ ಹಾಗಾಗುತ್ತೆ ಹೀಗಾಗುತ್ತೆ, ಫಾರ್ ಎಕ್ಸಾಂಪಲ್ ಶಾರುಖ್ ಖಾನ್ ಇರ್ಬೋದು, ಇಂಥ ಹಲವು ನಾಸರುದ್ದೀನ್ ಶಾ ಇರ್ಬೋದು, ಇಂಥ ಹೇಳಿಕೆಗಳು ಯಾಕೆ ಬರ್ತವೆ ಅಂತ ತಮಗನ್ಸುತ್ತೆ?
ನಸರುದ್ದೀನ್ ಶಾ ಅವರ ಬಗ್ಗೆ ಹೇಳಬೇಕಂದ್ರೆ ನಿಮ್ಗೆ ಗೊತ್ತೇ ಇದೆ, ನಾನು ಪಾಕಿಸ್ತಾನ ಹೋಗಲಿಕ್ಕೆ ಒಂದು ಟಿಕೆಟು, ಅಲ್ಲಿ ಉಳಿಯಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡ್ತೀನಿ ಅಂತ ನಾನು ಒಂದು ಚಾನಲಲ್ಲಿ, ಮೋಸ್ಟ್ಲಿ ದಿಗ್ವಿಜಯ ಚಾನಲ್ ಇರ್ಬೋದು, ಟಿಕೆಟ್ ಸಹ ನಾನು ಕಳಿಸಿದ್ದೆ. ನೋಡಿ, ಈ ದೇಶದಲ್ಲಿ ಒಬ್ಬ ಹೀರೋ ಆಗಿ, ಒಬ್ಬ ನಾಯಕನಾಗಿ, ಖಳನಟನಾಗಿ, ಎಲ್ಲದರಲ್ಲೂ ಒಬ್ಬ ಹೀರೋ ಆಗಿ ಒಂದು ಒಳ್ಳೆ ಪೊಸಿಷನಲ್ಲಿ ಇದ್ದವರು ನಸರುದ್ದೀನ್ ಶಾ. ಒಂದು ಆಂಗ್ಲ ಚಾನಲ್ಗೆ ಇಂಟರ್ವ್ಯೂ ಕೊಡುವಾಗ ಎಷ್ಟು ಸೇಫ್ ಆಗಿದ್ದಾರೆ ಮೈನಾರಿಟೀಸ್ ಅಂದಾಗ, ಈ ದೇಶದಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆ ಇಲ್ಲ ಅಂತ ಒಂದು ಮಾತು ಹೇಳ್ತಾರೆ ಅವರು.
ನಿಮ್ಮ ಪ್ರಕಾರ ರಕ್ಷಣೆ ಇದೆ
ಅಲ್ಲ, 1947 ಆದಮೇಲೆ ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಪಾಕಿಸ್ತಾನ ಒಂದು ಕಡೆ ಹೋಯಿತು, ಇಂಡಿಯಾದಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ಯಾರ ಮನಸ್ಸಲ್ಲೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಏನೂ ಇಲ್ಲ. ಇಂಥವರು ಈ ರೀತಿ ಭಾವನೆಗಳನ್ನು ವ್ಯಕ್ತಪಡಿಸಿದಾಗ ನಮ್ಮ ನಿಮ್ಮ ಮಧ್ಯದಲ್ಲಿ ಏನೋ ಒಂದು ಒಂದು ಒಳ್ಳೆ ಒಂದು ಜಾಗದಲ್ಲಿ, ಒಂದು ಮನಸ್ಸಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಒಂದು ಬಿರುಕು ಹುಟ್ಟುತ್ತೆ ಅಂತ ನನಗೊಂದು ಇದಿದೆ. ಸೊ ಇಂಥವ್ರು ಯಾಕೆ ಇದು ಹೇಳ್ತಾರೆ ಅಂದರೆ ನಾನು ಅವ್ರಿಗೆ ಕೇಳಬೇಕಾಗುತ್ತೆ. ಇಲ್ಲ ಅವ್ರು ಬೇಕು ಅಂತ ಕಾಂಟ್ರವರ್ಸಿ ಮಾಡ್ಕೊಂಡ್ಬಿಟ್ಟು ಫ್ರಂಟ್ ಲೈನಲ್ಲಿ ಲೈಮ್ ಲೈಟಲ್ಲಿ ಇರಬೇಕಂತ ಮಾಡ್ತಾರ, ಇಲ್ಲ ತಿಂದು ಕೊಬ್ಬು ಜಾಸ್ತಿ ಆಗ್ಬಿಟ್ಟು ಮಾಡ್ತಾರ ಗೊತ್ತಿಲ್ಲ. ನಾನು ಇದೆಲ್ಲ ಮಾತಾಡೋಕೆ ಇಷ್ಟಪಡಲ್ಲ ಅದು ಅವ್ರ ಬಗ್ಗೆ. ಬಟ್ ಆ ರೀತಿ ಮಾತಾಡಿದಾಗ
ಅಲ್ಲ? ಒಂದು ಸರ್, ಒಂದು ಹಿಂದೂಗಳಲ್ಲಿರುವ ಕೋಮುವಾದಿ ಸಂಘಟನೆಗಳು, ಇಸ್ಲಾಂನಲ್ಲಿರುವ ಕೋಮುವಾದಿ ಸಂಘಟನೆಗಳು, ಇಂಥ ಕೋಮುವಾದಿ ಸಂಘಟನೆಗಳೇನಿವೆ ಅಂಥ ಸಂಘಟನೆಗಳ ವರ್ತನೆಯೇ ಈ ರೀತಿಯ ಒಂದು ಸ್ಥಿತಿ ನಿರ್ಮಾಣಕ್ಕೆ ಕಾರಣ ಆಗಿದೆಯಾ? ಈಗ ಯಾವುದೋ ಹಿಂದೂ ಪರ ಸಂಘಟನೆಗಳು ಅವ್ರು ನಡೆಸುವಂಥ
ಈ ದೇಶದ ಎರಡನೇ ಪ್ರಜೆಯಾಗಿ 10 ವರ್ಷ ಹಮೀದ್ ಅನ್ಸಾರಿ ಅಂತ ಇದ್ರು, ಗೊತ್ತಿರ್ಬೋದು ನಿಮಗೆ. ಲಾಸ್ಟಲ್ಲಿ 10 ವರ್ಷ ಆದಮೇಲೆ ಇಳಿಯುವಾಗ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆ ಇಲ್ಲ ಅಂತ ಹೇಳಿದ ಮಹಾನ್ ಭಾವರು. ನಾನು ಆವತ್ತೂ ಇದೇ ಹೇಳಿದ್ದೆ, ತಾವು ದಯವಿಟ್ಟು ಈ ಮಾತನ್ನು ಹಿಂದೆ ಪಡಿಬೇಕು. ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರ ರಕ್ಷಣೆ ಇಲ್ಲ, ಬಹುಸಂಖ್ಯಾತರ ರಕ್ಷಣೆ ಇದೆ, ಬಹುಸಂಖ್ಯಾತರ ರಕ್ಷಣೆ ಇಲ್ಲ, ಅಲ್ಪಸಂಖ್ಯಾತರಿಗಿದೆ ಅಂತ ಹೇಳೋದು ಸುಳ್ಳು. ನಾವೆಲ್ಲ ಇಂಡಿಯನ್ಸು, ಹಿಂದೂಸ್ತಾನ್ ಅಂತ ನಿಮ್ಮ ಮೈಂಡಲ್ಲಿ ಯಾಕೆ ಬರ್ತಾ ಇಲ್ಲ? ನಿಮ್ಗೆ ಏನಾದರೂ ಹುಚ್ಚುಗಿಚ್ಚಿಡಿದ್ಯಾ ಅಂತ ನಾನು ಕೇಳ್ತೀನಿ. ಏನಕ್ಕೆ ಏನಾಗಿದೆ ನಿಮಗೆ? ಈ ದೇಶದ ಎರಡನೇ ಪ್ರಜೆ ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮೊದಲ ಪ್ರಜೆ, ಎರಡನೇ ಪ್ರಜೆ 10 ವರ್ಷ ನೀವು ಇಲ್ಲಿದ್ದೀರಿ. ಸೊ ನಿಮ್ಮ ಎಲ್ಲ ಅಧಿಕಾರ ಅನುಭವಿಸ್ಕೊಂಡು ಈ ದೇಶಕ್ಕೆ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಉಪಯೋಗ ಮಾಡಿಕೊಂಡು ಈ ದೇಶದಲ್ಲಿ ಎರಡನೇ ಪ್ರಜೆಯಾಗಿ ಇದ್ದು ನೀವು ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ನೀವು ಲಾಸ್ಟಲ್ಲಿ ಇಳಿಯುವಾಗ ಈ ಮಾತು ಹೇಳಿದ್ರೆ ಬೇರೆ ಸಾಮಾನ್ಯ ಜನ ಏನು ಹೇಳ್ತಾರೆ ನಿಮ್ಮ ಬಗ್ಗೆ?
ಅಲ್ಲ, ಆ ರೀತಿ ಅನ್ನಿಸುವುದಕ್ಕೆ ಕಾರಣಗಳೇನು? ಯಾಕೆ ಆ ರೀತಿ ಮನಸ್ಥಿತಿ ಬರುತ್ತೆ, ರೂಪುಗೊಳ್ಳುತ್ತೆ?
ನೋಡಿ, ಇವರ ಮನಸ್ಥಿತಿ ಹೆಂಗಿದೆ ಅಂದ್ರೆ ಅವ್ರಿಗೆ ಏನು ಮಾತಾಡಬೇಕು ಏನು ಮಾತಾಡಬಾರದು ಅಂತ ಕನಿಷ್ಠ ಪರಿಜ್ಞಾನ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಅಷ್ಟೊಂದು ನಾಲೆಡ್ಜ್ ಇಲ್ಲದೆ ಪರ್ಸನ್ಸು ಇವತ್ತು ಮೊನ್ನೆ ಫ್ಲಡ್ ಬಂತು ಯಾವುದೋ ಒಂದು ಇದರಲ್ಲಿ, ಪಾಕಿಸ್ತಾನ್ಗೆ ಏನೋ ಫ್ಲಡ್ ಕೊಟ್ಟು ಶಾರುಖ್ ಖಾನ್ ಅಂತ. ನಾವು ನಿನ್ನೆ ಎಲ್ಲ ರೈತರೆಲ್ಲಾನು ಇಲ್ಲಿ ಮುತ್ತಿಗೆ ಅಂತ ವಿಧಾನಸೌಧ ಮುತ್ತಿಗೆಗೆ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಎಲ್ಲ ಮಾಡಿದ್ವಿ. ಅಲ್ಲ ಸ್ವಾಮಿ, ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಮೊನ್ನೆ ಕರೋನಾ ಬಂತು. ಕರೋನಾ ಬಂದಾಗ ನಮ್ಮ ಹತ್ರ ವಜ್ರ ಇತ್ತು, ವೈಡೂರ್ಯ ಇತ್ತು, ಗೋಲ್ಡ್ ಇತ್ತು, ಎಲ್ಲ ಇತ್ತು. ಏನ್ ತಿಂದ್ವಿ ನಾವು? ರೈತರು ಕೊಟ್ಟ ಅನ್ನ ತಿಂದ್ವಿ. ಇವತ್ತು ಆ ರೈತರ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಅದರ ಬಗ್ಗೆ ನೀವು ಮಾತಾಡಲ್ಲ. ನೀವು ಮಾತಾಡೋದೊಂದು ಏನಂದ್ರೆ ನಮ್ಮ ದೇಶದಲ್ಲಿ ಹಿಂಗಾಗಿದೆ, ನಮ್ಮ ದೇಶದಲ್ಲಿ ಆಗಿದೆ. ಏನಾಗಿದೆ ಸ್ವಾಮಿ ಇವತ್ತು ನಿಮ್ಮ ದೇಶದಲ್ಲಿ? ನಿಮ್ಗೆಲ್ಲ ಕೊಟ್ಟಿರೋ ದೇಶ ಯಾವುದೋ ಇದ್ರೆ ಇದೆ. ಇದರಲ್ಲಿ ನಾನು ಸಹ ಸರಿ ಸುಮಾರು 48 ದೇಶ ಮಾಡಿದ್ದೇನೆ.
ಅಲ್ಲ, ಅಲ್ಪಸಂಖ್ಯಾತರಲ್ಲಿ ಇಂಥ ಮನಸ್ಥಿತಿ, ಇಂಥ ಉದಾಹರಣೆ ಕೊಟ್ಟರೆ ಅನ್ಸಾರಿ ಅವರ ಬಗ್ಗೆ ಹೇಳಿದ್ರಿ, ಅಥವಾ ನಿಜವಾಗಿ ಅವ್ರಿಗೆ ಒಂದು ರೀತಿ ಆಂತರಿಕವಾಗಿ ಭಯ ಅಥವಾ ತಾವು ಎರಡನೇ ದರ್ಜೆ ಪ್ರಜೆ ಅಂತ ಅನಿಸಿದೆಯಾ ಅಂತ?
ದುರ್ಬಲ ಮನಸ್ಥಿತಿ ಅಂತೀನಿ ನಾನು, ದುರ್ಬಲ ಮನಸ್ಥಿತಿ. ಹೌದು, ಯಾಕಂದ್ರೆ ಪಾಪ ನಮ್ಮ ಅನ್ಸಾರಿ ಅವರು ಚಿಕ್ಕ ಮಗು, 60 ವರ್ಷ 65 ವರ್ಷ. ಈ ದೇಶದಲ್ಲಿ 65 ವರ್ಷದಲ್ಲಿ ನಿಮ್ಗೆ ಇರೋ ಸೆಕ್ಯೂರಿಟಿ ನೀವು ಈ ದೇಶದ ಎರಡನೇ ಪ್ರಜೆ ಇಳಿಯುವಾಗ ಬರುತ್ತೆ ಅಂದ್ರೆ ಇದು ನಿಮ್ಗೆ ನಿಮ್ಮ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದೀರ ನೀವು. ನೀವೆಲ್ಲ ಫಸ್ಟು ಈ ದೇಶವನ್ನು ಪ್ರೀತಿಸೋದು ಕಲೀರಿ ನೀವು. ಅದು ಬಿಟ್ಟು ಈ ದೇಶದ ಬಗ್ಗೆ ಬ್ಲೈಮ್ ಮಾಡ್ತಿರಲ್ಲ ನೀವು. ಈ ದೇಶದ ಬಗ್ಗೆ
ಹೇಗೆ ದೇಶವನ್ನು ಪ್ರೀತಿಸೋದು ಕಲ್ಸೋದು ಹೇಗೆ ಸರ್? ಅದು ಹೇಗೆ ಕಲ್ಸೋದು?
ಅಲ್ಲ ನೋಡಿ ಸ್ವಾಮಿ, ನಮ್ಗೆ ಈ ದೇಶ ಏನ್ ಕೊಟ್ಟಿಲ್ಲ, ನಮ್ಗೆಲ್ಲ ಕೊಟ್ಟಿದೆ. ನೀರು, ಗಾಳಿ, ಬೆಳಕು. ನಾವು ಹುಟ್ಟಿರೋದು ನೋಡಿ, ಕಾವೇರಿ ನೀರು ಕುಡಿತಾ ಇದ್ದೀವಿ ನಾವು ಕರ್ನಾಟಕದಲ್ಲಿ. ಎಲ್ಲಾ ಜಾಗ ಸಿಂಧು ಪ್ರಾಂತ್ಯದಲ್ಲಿ ಇವತ್ತು ನಾವೆಲ್ಲ ಹುಟ್ಟಿದ್ದೀವಿ. ನಾವೆಲ್ಲ ಅಣ್ಣ ತಮ್ಮಂದ್ರ ತರ ನಾವು ಬದುಕೋದು ಬಿಟ್ಬಿಟ್ಟು ನಿಮ್ಮ ಸ್ವಾರ್ಥಕ್ಕೆ ಅಲ್ಪಸಂಖ್ಯಾತ ಒಂದು ಬ್ರ್ಯಾಂಡ್ ತಗೊಂಡು ಬಂದ್ಬಿಟ್ಟು ನಿಮ್ಗೆ ಎರಡನೇ ಪ್ರಜೆ ಮಾಡಿದ್ದಾರೆ. ಅಂಥವರ ಜೊತೆಯಲ್ಲಿ ನೀವು ಬದುಕೋದು ಬಿಟ್ಬಿಟ್ಟು ಈ ರೀತಿ ನೀವು ಸರ್ವನಾಶ ಮಾತಾಡೋದಕ್ಕೆ ನಿಮ್ಗೆ ನಾಚಿಕೆ ಆಗ್ಬೇಕು. ಅದು ಬಿಟ್ಟು ನಾನು ಹಿಂಗಾಗಿದೆ ಅಂತ ಹೇಳ್ತೀರಲ್ಲ, ಅದು ಹೆಂಗಾಗಿದೆ ನನ್ಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕಾಗುತ್ತೆ.
ಇದನ್ನು ಬದಲಾಯಿಸೋದು ಹೇಗೆ? ಈ ಮನಸ್ಥಿತಿ ಬದಲಾಯಿಸೋದಕ್ಕೆ ಏನು ಮಾಡಬೇಕಂತ ಇದರಲ್ಲಿ ಇಂಥ ಸಿಚುವೇಶನ್ ಬದುಕಿಸಿದ್ರೆ
ನೋಡಿ, ಈ ನಾಯಿ ಬಾಲ ಡೊಂಕು ಡೊಂಕು ಅಂತಾರೆ ನೋಡಿ, ನಾಯಿ ಬಾಲಕ್ಕೆ ಎಷ್ಟೇ ಸಲ ಇದು ಕಟ್ಟಿದ್ರು ನಾನು ಸರಿ ಹೋಗಲ್ಲ. ಇಂಥವ್ರಿಗೆ ಪಾಕಿಸ್ತಾನಕ್ಕೆ ಒಂದ್ಸಲ ಕಳಿಸ್ಬಿಟ್ರೆ ಅಲ್ಲಿ ಗೊತ್ತಾಗುತ್ತೆ. ಪಾಕಿಸ್ತಾನದಲ್ಲಿ ಇವ್ರಿಗೆ ಐಡೆಂಟಿಫಿಕೇಶನ್ ಮಾಡಲ್ಲ. ಫಸ್ಟ್ ನಂಬರ್ 1, ಇವರು ಈ ದೇಶ ಬಿಟ್ಟು ಆಚೆ ಹೋಗ್ಬೇಕು ಫಸ್ಟ್. ನಾನು ಹೇಳ್ತೀನಿ, ನಾನು 48 ದೇಶ ನೋಡಿ, ನನ್ನ ದೇಶದಲ್ಲಿ ಒಂದೇ ದಿನ ಹುಟ್ಟಿ ಸಾಯೋದಕ್ಕಿಂತ 10,000 ವರ್ಷ ಬೇರೆ ದೇಶದಲ್ಲಿ ಹುಟ್ಟೋದಕ್ಕಿಂತನೂ ಒಂದು ದಿನ ಈ ದೇಶದಲ್ಲಿ ಹುಟ್ಟಿ ಎರಡನೇ ದಿನ ಸಾಯೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಒಂದು ಮನಸ್ಥಿತಿ ಇವರಲ್ಲಿ ಬಂದ್ರೆ ಇವರು ದೇಶ ಪ್ರೇಮಿಗಳು, ಇಲ್ಲ ಅಂದ್ರೆ ಇಂಥವ್ರಿಗೆ ದೇಶ ದ್ರೋಹಿಗಳು ಅಂತ ನಾನು ಕರಿತೀನಿ.
ಅಲ್ಲಲ್ಲ, ಅವರಿಗೆ ಒಂದು ಧಾರ್ಮಿಕ ಕಾರಣಕ್ಕಾಗಿ ಅಸಹನೆ ಅನಿಸುತ್ತೋ, ಅಂದರೆ ದೇಶಕ್ಕಿಂತ ನನ್ನ ಧರ್ಮ ಮುಖ್ಯ ಅನ್ನೋ.
ಧಾರ್ಮಿಕ ಮನೋಭಾವನೆ ಅನ್ನೋದು ಇವ್ರ ಮೈಂಡಲ್ಲೇ ಇಲ್ಲಲ್ಲ. ಧಾರ್ಮಿಕದಲ್ಲಿ ಏನ್ ಹೇಳ್ತಾರೆ? ಇಸ್ಲಾಂ ಧರ್ಮದಲ್ಲಿ ಲಕುಂ ದ ಲಕುಂ ಮೊಲಿಯದ್ದೀನ್ ಅಂತಾರೆ. ಅವ್ರವ್ರ ಧರ್ಮ ಅವ್ರು ಬಿಟ್ಟಿರೋ ಸ್ವಾಮಿ, ನಿನ್ನ ಧರ್ಮಕ್ಕೆ ನೀನ್ ಪೂಜೆ ಮಾಡ್ಕೊಂಡು ಸಾಯಿ, ಅವ್ರ ಧರ್ಮ ಅವ್ರು ಮಾಡ್ಕೊಳಕ್ ಬಿಡು. ನಾವೆಲ್ಲ ಆಚೆ ಬಂದಾಗ ಈ ದೇಶವನ್ನು ಪ್ರೀತಿ ಮಾಡಿ, ಈ ದೇಶದ ಜನರನ್ನು ಪ್ರೀತಿ ಮಾಡಿ, ನಾವೆಲ್ಲ ಒಂದು ಅಂತ ಪ್ರೀತಿ ಮಾಡಿ. ಅದು ಬಿಟ್ಬಿಟ್ಟು ಯಾವ ಧಾರ್ಮಿಕ ಇದಕ್ಕೆ ನಿಮ್ಗೆ ಧಕ್ಕೆ ಆಗಿದೆ ಸ್ವಾಮಿ ಇವತ್ತು?
ಅಲ್ಲ, ಇನ್ನೊಂದಿದೆ ಸರ್, ಒಂದು ಯಾವುದೋ ಬೇರೆ ಧರ್ಮದವ್ರನ್ನ ಮದುವೆ ಆದರೂ ಕೂಡ, ಕುರಾನ್ನ ಎಷ್ಟನೇ ಸರ್ಗ ಮರ್ತು ಬಿಟ್ಟಿದ್ದೀನಿ ನಾನು, ಅದು ಹೇಳುತ್ತೆ, ನೀವು ಬೇರೆ ಧರ್ಮದವ್ರನ್ನ ಮದುವೆ ಆದರೂ ಕೂಡ ಅವರಿಗೆ ಆ ಧರ್ಮದ ಆಚರಣೆಗೆ ಅವಕಾಶ ಕೊಡಿ, ಧರ್ಮಾಂತರ ಮಾಡಬೇಡಿ ಅಂತ ಕುರಾನ್ ಹೇಳುತ್ತೆ.
ನೋಡಿ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಮೂರು. ನಾನು ಮೂರೂ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಅಧ್ಯಯನ ಮಾಡಿದ್ದೀನಿ. ಈ ದೇಶದ ಮೊಟ್ಟ ಮೊದಲನೇ ರಾಜಕಾರಣಿ ಶ್ರೀಕೃಷ್ಣ, ಕರೆಕ್ಟಾಗಿ ಒಪ್ಕೊಂತೀರಾ? ತಂದೆಯ ಮಾತಿಗೆ ಗೌರವ ಕೊಟ್ಟ ರಾಮ ಇವತ್ತು ವನವಾಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಇವತ್ತು ರಾಜನಾಗ್ತಾ ಇರ್ಲಿಲ್ಲ, ಬರೀ ರಾಜನಾಗಿರ್ತಾ ಇದ್ದ. 4, ದುರ್ಯೋಧನ ಎಲ್ಲರಿಗಿಂತನೂ ಹೀರೋ ಆಗ್ತಾ ಇದ್ದ. ಅವನ ದುಷ್ಟಗುಣ ಅಹಂಕಾರದಿಂದ ಹಂಗಾದ. ಎಲ್ಲಾ ಧರ್ಮ ಹೇಳೋದು ಒಂದೇ, ನಾವೆಲ್ಲಿ ಹುಟ್ಟಿದ್ದೀವಿ, ಎಲ್ಲಿ ಬೆಳೆದಿದ್ದೀವಿ, ಎಲ್ಲಿನ ಋಣ ನಮ್ಮ ಮೇಲಿದೆ, ಅದು ನಿಂದು. ಬೇರೆಯವ್ರಿಗೆ ನೋಡ್ಬಿಟ್ಟು ಚಪ್ಪಾಳೆ ತಟ್ತಿರಲ್ಲ ನೀವು, ನಿಮ್ಗೆ ಅಲ್ಲಿ ಹೋದ್ರೆ ಚಪ್ಪಾಳೆ ತಟ್ಟಲ್ಲ, ನಿಮ್ಗೆ ಕಪಾಳಕ್ಕೆ ಬಾರಿಸ್ತಾರೆ. ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು.
ನೀವು ರಾಮಾಯಣದ ಬಗ್ಗೆ ಭಾಳ ಆವಾಗ ಆವಾಗ ಮಾತನಾಡ್ತೀರ. ರಾಮಾಯಣ ನಿಮ್ಮನ್ನು ಆಕರ್ಷಿಸಿದ್ದು ಹೇಗೆ? ಯಾವ ಕಾರಣಕ್ಕೆ ನಿಮ್ಗೆ ರಾಮಾಯಣ ಇಷ್ಟ?
ಈಗ ಏನು ತಪ್ಪು ಮಾಡದೇ ಇರುವ ರಾಮ ದಶರಥ ಮಹಾರಾಜ ಹೇಳಿದ ಅಂತ ತಂದೆಯ ಮಾತಿಗೆ ಗೌರವ ಕೊಟ್ಟು ವನವಾಸಕ್ಕೆ ಹೋದ 14 ವರ್ಷ. ಸೀತೆ ಸಹನು 11,240 ವರ್ಷ ಆಯುಷು ರಾಮನಿಗೆ. ಇದು ನಾನು ಹೇಳ್ತಾ ಇಲ್ಲ, ನೀವು ಬೇಕಾದ್ರೆ ಒಂದ್ಸಲ ತೋರಿಸ್ಕೊಳ್ಳಿ, ಓದಿಸ್ಕೊಳ್ಳಿ. ಓಕೆ, 21ನೇ ವರ್ಷಕ್ಕೆ ಸೀತೆಯ ಜೊತೆಯಲ್ಲಿ ಮದುವೆ ಆಗ್ತಾನೆ ರಾಮ. ಓಕೆ, ಅದ್ರಲ್ಲಿ 14 ವರ್ಷ ಆದ್ಮೇಲೆ ವನವಾಸ ಮುಗಿಸ್ಕೊಂಡು ಬಂದ್ಮೇಲೆ 11,000 ವರ್ಷ ಏನು ಆಳ್ವಿಕೆ ರಾಮರಾಜ್ಯ ಅಂತೀವಿ ನಾವು. ಇವತ್ತು ಇವರು 10 ವರ್ಷಕ್ಕೆ ಇಳಿದು ಬಿಟ್ಟು ಈ ದೇಶ ಸರಿಯಿಲ್ಲ ಅಂತಾರೆ. ಅದೇ ರೀತಿ ಇವ್ರ ರೀತಿನಲ್ಲಿ ರಾಮನು ಯೋಚನೆ ಮಾಡ್ತಾ ಇದ್ದ. ಎಷ್ಟು ಬೈಕೋಬೇಕಾಗಿತ್ತಪ್ಪ?
ಬಟ್ ರಾಮನನ್ನ ಈಗ ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ ಅಂತ ತಮ್ಗನ್ಸಲ್ವಾ? Using Rama for political purpose.
ನೋಡಿ, ಇಲ್ಲ ಇಲ್ಲ, ನೋಡಿ, ರಾಮರಾಜ್ಯ ಅಂತ ಏನು ಹೇಳ್ತಾರೆ ಇವತ್ತು. ನಾನು ಬಹಳ ಕಾರ್ಯಕ್ರಮದಲ್ಲಿ ನಾನು ಕೇಳಿದೆ, ನಾನು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಕೂತಿದ್ದೆ, ಏನ್ ಸ್ವಾಮಿ ರಾಮರಾಜ್ಯ ಅಂದ್ರೆ? ಇಲ್ಲ, ರಾಮನ ರಾಜ್ಯದಲ್ಲಿ ಪ್ರತಿ ದಿನಾನು ಒಳ್ಳೆ ಊಟ ಮಾಡ್ತಾ ಇದ್ರು, ಒಳ್ಳೆ ನಿದ್ದೆ ಮಾಡ್ತಾ ಇದ್ರು, ಹಾಯಾಗಿ ನಿದ್ದೆ ಮಾಡ್ತಾ ಇದ್ರು, ಓಕೆ ಅಂತ ಹೇಳಿದ್ರು ಒಬ್ಬ ಸ್ವಾಮಿ. ಸ್ವಾಮಿ, ನಿಮ್ಮ ಮುಖಕ್ಕೆ ಬೆಂಕಿ ಹಾಕ, ರಾಮರಾಜ್ಯ ಅದಲ್ಲ ಸ್ವಾಮಿ. ತಂದೆಯ ಮಾತಿಗೆ ಗೌರವ ಕೊಟ್ಟು ರಾಮ ವನವಾಸಕ್ಕೆ ಹೋದಾಗ ರಾಮನ ಬೀಳ್ಕೊಡುಗೆಗೆ ಬರ್ತಾರಲ್ಲ ಎಲ್ಲ ಅಯೋಧ್ಯ ನಗರದ ಜನರು, ಅವರೆಲ್ಲ ಒಂದು ಶಬ್ದ ಮಾಡ್ತಾರೆ, ರಾಮ ವನವಾಸಕ್ಕೆ ಹೋಗ್ತಾ ಇದ್ದಾನೆ, ಇನ್ನು ಬರೋವರೆಗೂ ವೈವಾಹಿಕ ಜೀವನ ಇಲ್ಲ, ಅಂದ್ರೆ ರಾಮನಿಗೆ ಮಕ್ಕಳಾಗಲ್ಲ, ಅವರು ರಿಟರ್ನ್ ಬರೋವರೆಗೂ, ವಾಪಸ್ ಬರೋವರೆಗೂ 14 ವರ್ಷ ಅಯೋಧ್ಯ ನಗರದಲ್ಲಿ ಯಾರಿಗೂ ಮಕ್ಕಳಾಗಬಾರ್ದು ಅಂತ ಶಬ್ದ ಮಾಡ್ತಾರೆ. ಅದರ ಹೆಸರು ರಾಮರಾಜ್ಯ. ತಿಳಿಯದೆ ಏನೇನೋ ಹೇಳ್ಕೊಂತಾರೆ, ಅದನ್ನ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲಲ್ಲ, ಅದ್ರ ಜೊತೆಗೆ ರಾಮ ಒಬ್ಬ ಸಾಮಾನ್ಯ ಪ್ರಜೆಯ ಮಾತಿಗೂ ಧ್ವನಿಯಾಗ್ತಿದ್ದ ಅನ್ನೋದು.
ಅಲ್ಲಲ್ಲ, ಇದೆ ನೋಡಿ, ರಾಮಾಯಣದಲ್ಲಿ ರಾಮಾಯಣ ಓದ್ಬಿಟ್ಟು ಮನೇಲಿ ಇಡೋದಕ್ಕೆಲ್ಲ ರಾಮಾಯಣ ಇರೋದು. ತಂದೆಗೆ ಆ ಮಾತಿಗೆ ಗೌರವ ಹೆಂಗ್ ಕೊಡ್ಬೇಕು, ಹೆಂಡತಿಗೆ ಹೆಂಗ್ ನೋಡ್ಕೋಬೇಕು, ತಮ್ಮಂದಂದ್ರೆ ಏನು, ತಾಯಿ ಅಂದ್ರೆ ಏನು, ಎಲ್ಲಾ ಕಲ್ಸೋದು ರಾಮಾಯಣ. ಅದೇ ಕುರಾನಲ್ಲೂ ಇದೆ, ಅದೇ ಭಗವದ್ಗೀತೆನಲ್ಲೂ ಇದೆ, ಎಲ್ಲಾದ್ರಲ್ಲೂ ಇದೆ. ಬಟ್ ಇವ್ರು ಓದೋದಕ್ಕೆ ಸಮಯ ಇಲ್ಲ, ಇವ್ರು ಓದೋದು ಇಲ್ಲ.
ಅಲ್ಲಲ್ಲ, ಅದ್ರ ಈಗ ಇದು ಹೇಳಿದ್ದು 100ಕ್ಕೆ 100 ಕರೆಕ್ಟು. ಆದರೆ ಕುರಾನ್ ಮತ್ತು ರಾಮಾಯಣದ ನಡುವೆ, ಕುರಾನ್ ಮತ್ತು ಭಗವದ್ಗೀತೆ ನಡುವೆ ಒಂದು ಕಂದಕವನ್ನು ಸೃಷ್ಟಿ ಮಾಡಿದವರು ಯಾರು? ಅದು ಬೇರೆ ಅಂತ ಹೇಳಿದವರು ಯಾರು?
ಕರೆಕ್ಟಾಗಿ ಕೇಳಿದ್ರಿ. ಕಂದಕ ಸೃಷ್ಟಿ ಮಾಡಿದ್ದಲ್ಲ, ಇಂಥವರಿಂದ ಕಂದಕ ಸೃಷ್ಟಿ ಆಗ್ತಾ ಇದೆ. ಇವ್ರು ಈ ಮಾತನ್ನ ಆಡಿದಾಗ ಬೇರೆ ಒಂದೊಂದು ಮಾತಾಡ್ತಾರೆ. ಇವರ ಧರ್ಮದಲ್ಲಿ ಒಂದು ಮಾತಿದೆ, ಏನಂತಿದೆ? ನಿನ್ನ ಧರ್ಮವನ್ನು ನೀನು ಆಚರಣೆ ಮಾಡು, ಬೇರೆಯವ್ರ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ. ನೀನು ಅವರ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಿನ್ನ ಧರ್ಮದ ಬಗ್ಗೆ ಅವರ ಕೆಟ್ಟದಾಗಿ ಮಾತಾಡ್ತಾರಂತ. ನೀನು ಈ ದೇಶದ ಬಗ್ಗೆ ಮಾತಾಡ್ತಿರಲ್ಲ ರೀ, ಏನ್ ಕೊಟ್ಟಿಲ್ಲ ಸ್ವಾಮಿ ನಿಮ್ಗೆ ಈ ದೇಶ? ಎಲ್ಲಾ ಕೊಟ್ಟಿದೆ ಸ್ವಾಮಿ ನಿಮ್ಗೆ ಈ ದೇಶ. ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ ಇಲ್ಲಿ. ಈಗ ರೈತ ಬೆಳೆ ಬೆಳೆಸ್ತಾನೆ, ಅವನು ಇಂಥ ರೈತಾನೇ ಬೆಳೆಸಿದ್ದಾನೆ, ಸಾಬಾನೇ ಬೆಳೆಸಿದ್ದಾನೆ, ಅಲ್ಪಸಂಖ್ಯಾತರು ಬೆಳೆಸಿದ್ದಾನೆ, ದಲಿತ ಬೆಳೆಸಿದ್ದಾನೆ, ಕುರುಬ ಬೆಳೆಸಿದ್ದಾನೆ, ಗೌಡ ಬೆಳೆಸಿದ್ದಾನೆ. ನೋಡ್ತೀರಾ, ಒಬ್ಬ ಅನ್ನ ಕೊಡೋ ರೈತ ಪ್ರತಿಯೊಬ್ಬರು ಊಟ ಕೊಡ್ತಾ ಇದ್ದಾನೆ. ಸೊ ಅಂತ ಇದರಲ್ಲಿ ನೀವು ಅಧಿಕಾರ ಅನುಭವಿಸ್ಕೊಂಡು ಒಳ್ಳೆ ಎಂಜಾಯ್ ಮಾಡಿಕೊಂಡು ಇವತ್ತು ಲಾಸ್ಟ್ಗೆ ನೀವು ಇಳಿಯೋವಾಗ ನೀವು ಹಿಂಗೆ ಹೇಳ್ತೀರಿ, ಆ ಹೀರೋ ಅಂತವನು.
ಅದೇನೆ ನಾನು ಹೇಳ್ತಾ ಇರೋದು, there is a problem of Muslim leadership ಅಂತ.
ನೋ, ಇದು Muslims leaders, Hindu leaders, Christians leader ಅಂದ್ರೆ ನಾನು ಒಪ್ಪಲ್ಲ.
ಯಾಕೆಂದ್ರೆ ಸಾಮಾನ್ಯ ಮುಸ್ಲಿಮರಿಗೆ
ಅದರಲ್ಲಿ ಬೇಕಾದಷ್ಟು ಎಲ್ಲ ಪಕ್ಷಾತೀತವಾಗಿ ಎಲ್ಲಾ ಪಕ್ಷಗಳಲ್ಲಿ ಇದ್ದಾರೆ.
ಹೌದೇನೆ
ಅದರಲ್ಲಿ ಇವ್ರು ಫ್ರಂಟ್ ಲೈನ್ ಬರೋದಕ್ಕೆ ರೀಸನ್ ಅದನ್ನು ಹೇಳ್ಬಿಡ್ತೀನಿ ನಾನು. ಏನು ಮಾತಾಡ್ಬೇಕು ಅಂತ ಪರಿಜ್ಞಾನ ಇಲ್ಲ ಇವ್ರಿಗೆ. ಏನು ಅಲ್ಲ ಅಲ್ಲ, ನೋಡಿ ಸ್ವಾಮಿ, ಈಗ 30%, 33% ರಿಸರ್ವೇಶನ್ ಏನಿದೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅದು ಬಿಟ್ಟು ಅಲ್ಪಸಂಖ್ಯಾತರಂತ ಎಲ್ಲಾ ಪಕ್ಷದವರು ಟಿಕೆಟ್ ಕೊಡ್ತಾರೆ ಸ್ವಾಮಿ, ಗೆಲ್ತಾರೆ ಸ್ವಾಮಿ, MLA ಆಗ್ತಾರೆ, ಮಿನಿಸ್ಟರ್ ಆಗ್ತಾರೆ.
ಅಂಥವ್ರ ಲೀಡರ್ ಯಾಕಾಗಬೇಕು ಅವರು?
ಇದೇ ಅನ್ಸಾರಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ನಿಮ್ಗೆ ಗೊತ್ತೇ ಇದೆ. ಅದಾದ ಮೇಲೆ ರಾಜ್ಯಸಭೆಗೆ ಇದು ಮಾಡಿದ್ರು ಅವರು, ಏನು ಮಾಡಿದ್ರು, ಸಭಾ ಮಾಡಿದ್ರು.
ನಾಮಿನಿ.
ಸೊ ಏನೇನು ಫೆಸಿಲಿಟಿ ಇರುತ್ತೆ ಅಲ್ಲಿ, ಎಲ್ಲನೂ ಸಿಕ್ಕಿರುತ್ತೆ ತಾನೆ. ನಿಮ್ಗೆ ಸೆಕ್ಯೂರಿಟಿ ಇಲ್ಲ ಅಂದ್ರೆ ನನ್ನಂತ ಸಾಮಾನ್ಯ ಒಬ್ಬ ಕಾರ್ಯಕರ್ತನ ಏನ್ರಿ ಇರುತ್ತೆ ನಮ್ಮ ದೇಶದಲ್ಲಿ?
ಅದೇ ನಿಮ್ಮಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಸೆಕ್ಯೂರಿಟಿ ಇಲ್ಲ ಅಂತ ಅವ್ರು ಹೇಳಿರ್ಬೋದು.
ಇಲ್ಲ ಇಲ್ಲ, ಅವ್ರಿಗಿಲ್ಲ ಅಂತೆ. ಏನಿದೆ ಅಂದ್ರೆ ಅಲ್ಪಸಂಖ್ಯಾತರ ರಕ್ಷಣೆ ಇಲ್ಲ ಅಂತ. ಹೋಗ್ಲಿ, ಬಹುಸಂಖ್ಯಾತರ ರಕ್ಷಣೆ ಇದೆಯಾ ಇಲ್ಲಿ? ಬಹುಸಂಖ್ಯಾತರು ಏನ್ ಮಾಡ್ತಾ ಇದ್ದಾರೆ ನಿಮ್ಗೆ? ಒಬ್ಬ ಬೇಕೂಪ ಹೈದರಾಬಾದಲ್ಲಿ ನಿಮ್ಗೆ ಗೊತ್ತೇ ಇದೆ, 15 ಮಿನಿಟ್ ಪೊಲೀಸ್ಗೂ ಹಟಾದೋ, 15 ಮಿನಿಟ್ ಪೊಲೀಸ್ಗೂ ಹಟಾದೋ ಅಂದ. ಯಾರು? Akbaruddin Owaisi, MIM party. ನಾನು ಅವತ್ತು ಹೇಳಿದೆ, ಒಂದು ಕೇಸ್ ಹಾಕಿದ್ದೀನಿ ನಾನು. ಏ ಅಪ್ಪ, 15 ಇಲ್ಲ, ಒಂದು ಹೈಕೋರ್ಟಲ್ಲಿ ಒಂದು ಕೇಸ್ ನಡೀತಾ ಇದೆ.
ಎಲ್ಲಿ ಕೇಸ್ ಹಾಕಿದ್ರಿ? ಹೌದು.
ಏನಂತ, ಯಾವುದೇ ಕಾರಣಕ್ಕೂ ಕರ್ನಾಟಕದ ಭೂಮಿ ಮೇಲೆ ಅವ್ನು ಕಾಲಿಡಬಾರ್ದು, ನಂಬರ್ 1. ಯಾಕಂತ ಕೇಳಿ, 15 ಮಿನಿಟ್ ಪೊಲೀಸ್ ಕೊಟ್ಟಾದ್ರೆ ಏನ್ ಮಾಡ್ತೀಯಪ್ಪ ನೀನು? ನೀನು ಬಹುಸಂಖ್ಯಾತರ ಹಿಂದೂಗಳು ಬೇಡ, ನೀನ್ ಅಲ್ಲಿಂದ ಬರ್ಬೇಕು, ನಮ್ಮ ಹೆಣದ ಮೇಲೆ ನಡ್ಕೊಂಡು ಬರ್ಬೇಕಿಂತ ಬೇಕು ಬರು. ಇಂಥವ್ರಿಗೆ ಇಮಿಡಿಯೇಟ್ಲಿ ಆಗಿ ಏನ್ ಮಾಡ್ಬೇಕಂದ್ರೆ, ಅರ್ಥ ಆಯ್ತಾ, ತಗೊಂಡೋಗ್ಬಿಟ್ಟು ಬೇಲ್ ಕೊಡಬಾರ್ದು, ಒಂದ್ 20 ವರ್ಷ ಒಳಗಡೆ ಕೂರಿಸ್ಬೇಕು. 15 ನಿಮಿಷ ಪೊಲೀಸರು ತೆಗೆದ್ಬಿಟ್ಟು ಏನ್ ಮಾಡ್ಬಿಡ್ತಾರೆ ಇವರು ಅಂದ್ರೆ, ನಮ್ಮಲ್ಲಿ ಒಂದು ಸಾಮರಸ್ಯ ಭಾವನೆ ಏನಿದೆ ಅನ್ನೋ ನೀವು ಧ್ವಂಸ ಮಾಡಿ ನಮ್ಮನ್ನು ಗಲಾಟೆ ಇಟ್ಟು ನೀವು ಇದು ಮಾಡ್ತೀರಾ?
ಎಸ್. ಸಾಮರಸ್ಯ ಭಾವನೆಯನ್ನು ಕೆಡಿಸೋದ್ರಲ್ಲಿ ಬಜರಂಗ್ ದಳದಂಥ ಸಂಘಟನೆ ಪಾತ್ರನೂ ಇದೆ ಅಲ್ವಾ?
ಹಾ, ಇಲ್ಲ, ನಾನು ಹೇಳ್ತೀನಿ, ಅದನ್ನು ಹೇಳ್ಬಿಡ್ತೀನಿ. ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಯಾವುದೇ ಇದ್ರು ಫಸ್ಟ್ ನೀವು ದೇಶವನ್ನು ಪ್ರೀತಿಸಿ, ನಿಮ್ಮ ದೇಶವನ್ನು ಪ್ರೀತಿಸಿ. ಅದಾದ ಮೇಲೆ ಈ ದೇಶ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿರ್ತೀವಿ. ಇವತ್ತು GDP 8.6% minus ಇದೆ, 8.6%, 13% ಆದರೆ ಇಂಟರ್ನ್ಯಾಷನಲ್ ಅಲ್ಲಿ ನಮ್ಮ ರುಪೀಸ್ಗೆ ಡಾಲರ್ ಸಿಗಲ್ಲ, ಪೌಂಡ್ ಸಿಗಲ್ಲ. ಸೊ ನಮ್ಮ ದೇಶದ ಪರಿಸ್ಥಿತಿ ಅಧೋಗತಿ. ಎಲ್ಲಿ ಬರುತ್ತೆ? ಬಾಂಗ್ಲಾದೇಶ ಬರ್ತೀವಿ ನಾವು. ಸೊ ಬಾಂಗ್ಲಾದೇಶ್ ಅಲ್ಲಲ್ಲ, ಬಾಂಗ್ಲಾದೇಶ್ಗೆ ಕಂಪೇರ್ ಮಾಡ್ಕೊಳ್ಳೋ ಭಾರತ ದೇಶ ಅಲ್ಲ ನನ್ನ ದೇಶ.
ಬಾಂಗ್ಲಾದೇಶ್ ಬಹಳ ಚೆನ್ನಾಗಿದೆ.
ನನ್ನ ದೇಶ ಇವತ್ತು ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಅಲ್ಲ, ಅದನ್ನ ಹೇಳ್ತೀನಿ, ಈ ದೇಶಕ್ಕೆ ಇಲ್ಲ, ಈ ದೇಶಕ್ಕೆ ಸ್ವತಂತ್ರ ಬಂದಾಗ 1 ರುಪೀಸ್ಗೆ $1, $1ಗೆ 1 ರೂಪಾಯಿ.
ಅದ್ರ ತಂದಿಟ್ಟವ್ರು ಯಾರು? ಆರ್ಥಿಕ ಸ್ಥಿತಿಯನ್ನ ಇಲ್ಲಿ ತಂದದ್ದು ಯಾರು ಸರ್? ಹೌದು,
ಇವತ್ತೆಷ್ಟಿದೆ? 76, 75 ಇದೆ.
ಎಸ್.
ಸೊ ಅವ್ರು ಯಾವ ರೀತಿ ಹೈ ಹೋಪ್ ಮಾಡ್ಕೊಂಡು 35 ಕೋಟಿ ಜನಸಂಖ್ಯೆ ಇರೋ ಅಮೆರಿಕ 76 ರೂಪಾಯಿ ಡಾಲರ್ ಮಾಡ್ಕೊಂಡ್ರೆ, 137 ಕೋಟಿ ಜನಸಂಖ್ಯೆ ಇರೋ ನಾವು ಆ ಜಾತಿ ಈ ಜಾತಿ, ಅವನ ಹಂಗೆ ಇವನಂಗೆ ನಾವು ಕಚ್ಚಾಡ್ಕೊಂಡ್ಬಿಟ್ಟು ಈ ದೇಶದಲ್ಲಿ ಕೋಮುರಸವನ್ನು ಬೆಳೆಸ್ಕೊಂಡ್ಬಿಟ್ಟು ಸಾಯ್ತಾ ಇದ್ರಲ್ಲ ನೀವು, ಇದನ್ನು ಫಸ್ಟ್ ನೀವು ನಿಲ್ಲಿಸಿ ಅಂತ ನಾನು ಹೇಳ್ತೀನಿ.
ಅದೇನೇ ಈ ದೇಶ ಉಳಿಯೋದಿದ್ರೆ ಗಾಂಧಿ ಒಂದು ಮಾತನ್ನು ಹೇಳ್ತಾರೆ, ಇಂಡಿಯಾ ದೇಶ ಉಳಿಯೋದಿದ್ರೆ ಅದು ಹಿಂದೂ ಮುಸ್ಲಿಂ ಎಲ್ಲ ಕಮ್ಯುನಿಟಿಯ ಸೌಹಾರ್ದತೆಯಿಂದ ಮಾತ್ರ.
ಯಾವತ್ತು ಸೌಹಾರ್ದತೆ ನಾಶ ಆಗುತ್ತೋ ಈ ದೇಶ ನಾಶ ಆಗುತ್ತೆ ಅಂತ ನಮಗೆ ಈಗ ಅದು ಕಾಣ್ತಾ ಇದೆ.
ಇಲ್ಲ, ಭಾರತ ದೇಶದಲ್ಲಿ not only Muslims, Hindu, Christian ಇಲ್ಲ, ಜಾತಿನೇ ಇಲ್ಲದೆ ಅವರು ಬೇಕಾದಷ್ಟು ಜನ ಇದ್ದಾರೆ. ನೀವು ಅಂಡಮಾನ್ಗೆ ಹೋಗಿ, ಅಂಡಮಾನಿಂದ ನಿಯರೆಸ್ಟ್ ಫಾರೆಸ್ಟ್ ಅಲ್ಲಿ ಅವ್ರ ಜಾತಿ ಇಲ್ಲ, ಬಟ್ಟೆ ಹಾಕಲ್ಲ ಅವರು. ಓಕೆ, ಅವ್ರಿಗೆ ಯಾವ ಜಾತಿ ಅಂತಂದ್ರೆ ನಾವೇನಾದ್ರೂ ಊಟ ಇಟ್ಬಿಟ್ಟು ಬಂದ್ರೆ ಬಂದು ತಗೊಂಡು ಹೊರಟೋಗ್ತಾರೆ. ನಾವೇನಾದ್ರೂ ಒಳಗಡೆ ಹೋಗ್ತೀವಿ ಅಂದ್ರೆ ಅವ್ರು ಅಲ್ಲಿಂದ ಬಾಣದಿಂದ ಅಟ್ಯಾಕ್ ಮಾಡ್ತಾರೆ ನಮ್ಗೆ ಅಂಡಮಾನ್ ಹತ್ರ. ಅವ್ರಿಗೆ ಏನ್ ಜಾತಿ ಅಂತ ಹೇಳಿ ಕರಿಬೇಕು ನಾವು?
ಅದು ಪರ್ಸೆಂಟೇಜ್ ಕಡಿಮೆ ಅಂತ ಬುಡಕಟ್ಟು ಜನಾಂಗಿದೆ.
ಅಲ್ಲ, ಜಾತಿ ಯಾವುದು? ಜಾತಿ ಇದೆಯಾ?
ಜಾತಿ ಯಾವ ಕಾರಣಕ್ಕೂ ಇಲ್ಲ ಸರ್.
ನೀರಿಗೆ ಜಾತಿ
ನಮ್ಮ ರಕ್ತ ನಿಮ್ಮ ರಕ್ತ ಒಂದೇ ಸರ್.
ಅಲ್ಲ, ಅಲ್ಲ, ನೀರಿಗೆ ಜಾತಿ ಇದೆಯಾ? ಅಲ್ಲ, ನೀರಿಗೆ ಜಾತಿ ಅಲ್ಲ, ನೀರಿಗೆ ಜಾತಿ ಇದೆಯಾ?
ಸರ್ ಸರ್ ನಾನು ಇಲ್ವಲ್ಲ, ಬೆಂಕಿಗಿದೆಯಾ?
ಗಾಳಿಗಿದೆಯಾ?
ಇಲ್ಲ ಇಲ್ಲ.
ಭೂಮಿಗಿದೆಯಾ? ಆಕಾಶಕ್ಕಿದೆಯಾ? ಯಾರಿಗೂ ಇಲ್ಲದ ಜಾತಿ ನಿಮ್ಗೆ ಯಾಕೆ ಸ್ವಾಮಿ?
ಅದನ್ನು ಕೇಳಿದೆ. ರಾಜಕೀಯ ಕಾರಣಕ್ಕಾಗಿ ಜಾತಿ ವಿಜೃಂಭಿಸ್ತಿರೋದಿದೆಯಲ್ಲ ದೇಶದಲ್ಲಿ, that's a problem. ನಿಮ್ಮ ರಕ್ತ ನನ್ನ ರಕ್ತ ಏನ್ರಿ ವ್ಯತ್ಯಾಸ ಇದೆ?
ರಾಜಕಾರಣದಲ್ಲಿ ತಾವು ಬೆಳೆಯೋದಕ್ಕೋಸ್ಕರ, ತಮ್ಮ ಮಕ್ಕಳನ್ನು ಉದ್ಧಾರ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಬೇರೆಯವ್ರ ಮಕ್ಕಳಿಗೆ ಬಾವಿಗೆ ತಳ್ತಾ ಇದ್ದೀರಾ. ಯಾರೇ ಇದ್ರೂ ಅದು ನಿಮ್ಗೆ ಒಳ್ಳೇದಲ್ಲ. ಯಾಕಂದ್ರೆ ಜವಾಹರ್ಲಾಲ್ ನೆಹರೂವಿಂದಾನು ಈಗಿನ ನರೇಂದ್ರ ಮೋದಿಯವ್ರಿಗೂ ಪ್ರೈಮ್ ಮಿನಿಸ್ಟರ್ ಎಷ್ಟು ಜನ ಇದ್ದಾರೆ ನೋಡ್ಕೊಳ್ಳಿ ನೀವು. ಸಮಾಜಕ್ಕೆ ಕೊಡುಗೆ ಯಾರ ಕೊಡುಗೆ ಏನಿದೆ, ಅವ್ರ ಮಕ್ಕಳು ಹೆಂಗಿದ್ದಾರೆ, ಸಮಾಜಕ್ಕೆ ಕಂಟಕ ಮಾಡಿರೋರು ಯಾರ್ಯಾರಿದ್ದಾರೆ, ಅವ್ರ ಮಕ್ಕಳ ಪರಿಸ್ಥಿತಿ ಏನಾಗಿದೆ. ನಾಳೆ ನಾನು ಮಾಡಿದ್ರು ಅದೇ, ನೀವು ಮಾಡಿದ್ರು ಅದೇ, ಯಡಿಯೂರಪ್ಪ ಮಾಡಿದ್ರು ಅದೇ, ನರೇಂದ್ರ ಮೋದಿ ಮಾಡೋದು ಒಂದೇ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ. ಊಟ ಮಾಡಿದ್ರೆ ಡೈಜೆಷನ್ ಆಗುತ್ತೆ, ಹೆಲ್ತ್ ಚೆನ್ನಾಗುತ್ತೆ. ಮಣ್ಣು ತಿಂದ್ರೆ ಏನಾಗುತ್ತೆ? ಕಿಡ್ನಿ ಹಾಳಾಗುತ್ತೆ, ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಮಾಡ್ತಾರೆ. ಸೊ ಲೈಫು ಇಷ್ಟೇ. ಸೊ ಇದನ್ನು ಅರ್ಥ ಮಾಡಿಕೊಂಡ್ರೆ ಕ್ಲಿಯರ್.
ಬಟ್ ನಾವು ನಮ್ಮ ಚರ್ಚೆ ಕೊನೆ ಹಂತಕ್ಕೆ ಬಂದಿದ್ದೀವಿ, ಸಮಯ ಮುಗಿತಾ ಇದೆ. ಸೊ ಈ ಸಮಸ್ಯೆ ಇದೆಯಲ್ಲ, ರಾಜಕಾರಣಕ್ಕೆ ಎರಡು ಕಮ್ಯುನಿಟಿಗಳ ನಡುವೆ ಬೆಂಕಿ ಹಚ್ಚುವ ಕೆಲಸ ನಡೀತೆ. ಯಾಕಂದರೆ ಮುಸ್ಲಿಮರಲ್ಲೂ ಮಹಾನ್ ದೇಶಭಕ್ತರಿದ್ದಾರೆ. ದೇಶಭಕ್ತಿ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ.
ಮೌಲಾನಾ ಅಬುಲ್ ಕಲಾಂ ಆಜಾದ್, ಅಶ್ಫಾಕುಲ್ಲಾ ಖಾನ್ ಇಂದ ಹಿಡಿದು ಬಿಟ್ಟು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ನನಗೆ ಪ್ರತಿಯೊಬ್ಬರು ನಿಜವಾದ ಹೀರೋಗಳು ಇವರು.
ಎಸ್, ಇದ್ದಾರೆ. ಎಸ್ ಎಸ್ ಎಸ್, ನಿಮಗೆ ನಿಮ್ಮಂಥ ಹೀರೋ ಅದೇ.
ನನ್ನ ನಿಜವಾದ ಹೀರೋಗಳು. ನನಗೆ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಈ ಪರ್ದೆ ಮೇಲೆ ಬರ್ತಾರಲ್ಲ, ಇವರೆಲ್ಲ ಹೀರೋಗಳು. ನಮ್ಮ ನಿಜವಾದ ಹೀರೋಗಳು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ತಾತ್ಯಾ ಟೋಪಿ, ಕಿತ್ತೂರು ರಾಣಿ ಚೆನ್ನಮ್ಮ, ಇವರು ನಮ್ಮ ಹೀರೋಗಳು.
ಎಸ್ ಎಸ್
ನಂಬರ್ 1. ನಂಬರ್ 2, ಯಾರು ಏನೇ ಹೇಳಿದ್ರು ಆಕಾಶದಲ್ಲಿ ನಕ್ಷತ್ರಗಳು ಇರ್ತವೆ ಮೇಲೆ, ನೀರಲ್ಲಿ ಮೀನುಗಳಿರ್ತವೆ.
ಎಸ್
ರಾಜಕಾರಣದಲ್ಲಿ ಯಂಗ್ಸ್ಟರ್ಸ್ ಬರಬೇಕು, ಇದನ್ನ ದೂರ ಮಾಡಲಿಕ್ಕೆ ಅಂತ ನಾನು ಹೇಳ್ತೀನಿ.
ಎಸ್ ಭಾಳ ಖುಷಿ ಆಯಿತು ನನಗೆ ನೀವು ಹೇಳುವ ಮಾತು. ರಾಜಕಾರಣದಲ್ಲಿ ಯುವಕರು ಬರಬೇಕು. ಎಸ್, ಹಳಬರು ಸ್ಥಾನವನ್ನು ಖಾಲಿ ಮಾಡಬೇಕು. ಹೆಚ್ಚು ನನಗನ್ಸುವಾಗ ಯುವಕರಿದ್ದಾರಲ್ಲ, ಅವರು ಹೆಚ್ಚು ಕೋಮುವಾದಿ ಆಗಿರಲ್ಲ ಅಂತ ನಂಬಿದವು ನಾನು. Anyway, I am thankful to you sir. ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಮೌಲಾ ಶರೀಫ್ ಅವರು ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ.